ಹಾಯ್ ಹಲೋ ಸ್ನೇಹಿತರೆ, welcome back to Shubha Channel. ಸ್ನೇಹಿತರೆ, ಅಕ್ಟೋಬರ್ 2ನೇ ವಾರದಿಂದ ಈ 5 ರಾಶಿಯವರಿಗೆ ಲಕ್ಷ್ಮೀ ನಾರಾಯಣರ ಯೋಗ ಶುರು ಆಗ್ತಿದೆ. ಅಂದರೆ ಅದೃಷ್ಟ ಕೈ ಹಿಡಿಯುವ ಸಮಯ ಅಂತಲೇ ಹೇಳ್ಬೋದು. ಮಹಾಲಕ್ಷ್ಮಿಯ ಕೃಪೆಯಿಂದ ಇವರು ಕೋಟ್ಯಾಧಿಪತಿ ಆಗ್ತಾರೆ ಅಂತಲೇ ಹೇಳ್ಬೋದು. ಎಂತಹ ಹಣದ ಸಮಸ್ಯೆ ಇದ್ದರೂ ಬಗೆಹರಿದು ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ ಅನ್ನೋದು ನೆಲೆಸ್ತಾ ಹೋಗುತ್ತೆ. ಹಾಗಾದರೆ ಆ 5 ರಾಶಿಯವರು ಯಾರು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಅಕ್ಟೋಬರ್ ತಿಂಗಳ 2ನೇ ವಾರದಿಂದ ಲಕ್ಷ್ಮೀನಾರಾಯಣ ರಾಜಯೋಗವು ರೂಪುಗೊಳ್ತಾ ಇದೆ. ಈ ವಾರ ಬುಧ ಮತ್ತು ಶುಕ್ರನ ಸಂಯೋಗವು ತುಲಾ ರಾಶಿಯಲ್ಲಿ ನಡೆಯಲಿದೆ. ಈ ಎರಡೂ ಗ್ರಹಗಳು ತುಲಾ ರಾಶಿಯಲ್ಲಿ ಸಂಚರಿಸಲಿದೆ. ಇದರಿಂದ ಲಕ್ಷ್ಮೀನಾರಾಯಣ ರಾಜಯೋಗ ಸೃಷ್ಟಿಯಾಗುವುದು. ಇನ್ನು ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಲಕ್ಷ್ಮೀನಾರಾಯಣ ರಾಜಯೋಗವು ಬಹಳನೇ ಶುಭವೆಂದು ಹೇಳಲಾಗುತ್ತೆ. ಯಾವುದೇ ಒಂದು ವ್ಯಕ್ತಿಯ ಜಾತಕದಲ್ಲಿ ಲಕ್ಷ್ಮೀನಾರಾಯಣ ರಾಜಯೋಗವಿದ್ದರೆ ಆ ವ್ಯಕ್ತಿ ಧನ ಸಂಪತ್ತು, ಸಂತೋಷವನ್ನು ಪಡೆದುಕೊಳ್ಳೋದ್ರ ಜೊತೆ ಸಮಾಜದಲ್ಲಿ ಉನ್ನತ ಸ್ಥಾನ, ಗೌರವ ಮತ್ತು ಖ್ಯಾತಿಯನ್ನು ಗಳಿಸ್ತಾನೆ ಅಂತಲೇ ಹೇಳ್ಬೋದು. ಅದರಿಂದ ಅಕ್ಟೋಬರ್ ತಿಂಗಳ 2ನೇ ವಾರದಿಂದ ಕೆಲವು ರಾಶಿಗಳ ಜನರ ವೃತ್ತಿ, ಕುಟುಂಬ ಮತ್ತು ಸಾಮಾಜಿಕ ವಿಷಯಗಳಲ್ಲಿ ಲಾಭ ಮತ್ತು ಪ್ರಗತಿ ಮತ್ತು ಯಶಸ್ಸನ್ನು ಪಡೀತಾರೆ ಅಂತಲೇ ಹೇಳ್ಬೋದು. ಹಾಗಾಗಿ ಈ ಯೋಗದಿಂದ ಇರುವ ಧನ ಸಂಪತ್ತು ಕೂಡ ಹೆಚ್ಚಾಗಲಿದೆ ಮತ್ತು ಜೀವನದಲ್ಲಿ ಸಮೃದ್ಧಿ ಮತ್ತು ತುಂಬಲಿದೆ ಅಂತಲೇ ಹೇಳ್ಬೋದು. ಹಾಗಾಗಿ ಈ 5 ಅದೃಷ್ಟ ರಾಶಿಗಳು ಯಾವುವು ಅಂತಲೂ ತಿಳ್ಕೊಳ್ಳೋಣ. ಅಕ್ಟೋಬರ್ ತಿಂಗಳಿಂದ ಈ 5 ರಾಶಿಯವರಿಗೆ ಲಕ್ಷ್ಮೀನಾರಾಯಣರ ರಾಜಯೋಗ ಅನ್ನೋದು ಶುರುವಾಗೋದ್ರಿಂದ ಇವರು ಯಾವುದೇ ಒಂದು ಕೆಲಸಕ್ಕೆ ಕೈ ಹಾಕಿದ್ರು ಅದರಲ್ಲಿ ಯಶಸ್ಸು ಸಿಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ವ್ಯಾಪಾರಸ್ಥರಾಗಲಿ ಅಥವಾ ಬಿಸ್ನೆಸ್ ಮಾಡ್ತಾ ಇದ್ದೀರಾ ಅನ್ನೋರಾದರೆ ಬಿಸ್ನೆಸ್ಸು ಚೆನ್ನಾಗಾಗೋದಕ್ಕೆ ಶುರು ಆಗುತ್ತೆ. ಇನ್ನು ವಿದೇಶಕ್ಕೆ ಹೋಗ್ಬೇಕನ್ನೋದಾಗಲಿ ಅಥವಾ ಕೋರ್ಟ್ ಕೆಲಸದಲ್ಲಿ ಏನಾದರೂ ಕೋರ್ಟಲ್ಲಿ ಏನಾದರೂ ಕೇಸ್ ಇತ್ತು ಅಂದರೆ ಅದು ನಿಮ್ಮ ಕಡೆ ಆಗೋದಾಗಲಿ, ಅಥವಾ ನೀವು ಯಾವುದಾದ್ರೂ ಒಳ್ಳೆಯ ಕೆಲಸಕ್ಕೆ ಅಪ್ಲಿಕೇಶನ್ ಹಾಕೋದಾಗಲಿ, ಅಥವಾ ನಿಮಗೆ ಪ್ರಮೋಷನ್ ಸಿಗೋದಾಗಲಿ, ಅಥವಾ ಗೌರ್ಮೆಂಟ್ ಜಾಬ್ ಆಗಲಿ, ಯಾವುದೇ ಒಂದು ಒಳ್ಳೆಯ ಕೆಲಸಕ್ಕೂ ಕೂಡ ನೀವು ಇದು ಒಳ್ಳೆಯ ಶುಭ ಸಮಯ ಅಂತ ಹೇಳ್ಬೋದು. ಹಾಗಾಗಿ ಈ 5 ರಾಶಿಗಳಲ್ಲಿ ಮೊದಲನೇ ರಾಶಿ ಯಾವುದು ಅನ್ನೋದಾದರೆ ಮೇಷರಾಶಿ. ಮೇಷರಾಶಿಗೆ ಸೇರಿದ ಜನರಿಗೆ ಅಕ್ಟೋಬರ್ ತಿಂಗಳ 2ನೇ ವಾರದಿಂದ ಬಹಳ ಅದೃಷ್ಟಶಾಲಿಗಳಾಗಬಹುದು. ಈ ವಾರ ಆರಂಭದಲ್ಲಿ ನೀವು ವೃತ್ತಿ ಅಥವಾ ವ್ಯಾಪಾರಕ್ಕೆ ಸಂಬಂಧಿಸಿದಂತೆ ದೂರ ಅಥವಾ ಸ್ವಲ್ಪ ದೂರ ಪ್ರಯಾಣಿಸಬೇಕಾಗಬಹುದು. ಈ ವಾರ ನೀವು ಕೈಗೊಂಡ ಯಾತ್ರೆಗಳು ಬಹಳ ಸುಖಮಯವಾಗಿರುವುದು. ಇನ್ನು ಕೆಲಸವನ್ನು ಮಾಡುವ ಮೇಷರಾಶಿಗೆ ಸೇರಿದ ಜನರಿಗೆ ಈ ವಾರ ಅದೃಷ್ಟಶಾಲಿಗಳಾಗಲಿದ್ದೀರಿ.
ಈ ವಾರ ನೀವು ಬಡ್ತಿಯನ್ನು ಕೂಡ ಪಡಿಬಹುದು. ನಿಮ್ಮ ಆಸೆ ಈಡೇರುವುದು. ಸಮಾಜದಲ್ಲಿ ನಿಮ್ಮ ಪ್ರಭಾವ ಈ ದಿನ ಹೆಚ್ಚಾಗಲಿದೆ. ರಾಜಕೀಯಕ್ಕೆ ಸಂಬಂಧಿಸಿದ ಮೇಷರಾಶಿಯವರಿಗೆ ಅಕ್ಟೋಬರ್ ತಿಂಗಳ ಈ ವಾರ ಹಠಾತ್ ಸಕಾರಾತ್ಮಕ ಬದಲಾವಣೆ ಕೂಡ ತಂದುಕೊಡುತ್ತೆ. ಇನ್ನು ನಿಮ್ಮ ಜೀವನದಲ್ಲಿ ಉಂಟಾಗಲಿರುವ ರಾಜಕೀಯಕ್ಕೆ ಸಂಬಂಧಿಸಿದ ಜನರಿಗೆ ಈ ವಾರ ದೊಡ್ಡ ಜವಾಬ್ದಾರಿ ಕೂಡ ದೊರಕಬಹುದು. ನೀವು ಭೂಮಿ ಅಥವಾ ಮನೆಯನ್ನು ಖರೀದಿಸುವ ಬಗ್ಗೆ ಯೋಚನೆಯನ್ನು ಮಾಡ್ತಾ ಇದ್ರೆ ಈ ವಾರ ನಿಮ್ಮ ಆಸೆ ಈಡೇರುವುದು. ಮೇಷರಾಶಿಯವರು ಪ್ರೀತಿಯಲ್ಲಿರೋರಿಗೆ ಈ ವಾರ ಅನುಕೂಲವಾಗಲಿದೆ. ನೀವು ನಿಮ್ಮ ಪ್ರೀತಿಯನ್ನು ಸಂಗಾತಿಯೊಂದಿಗೆ ಹಂಚಿಕೊಳ್ಳಬೇಕು ಎಂದಿದ್ದರೆ ಈ ವಾರ ನಿಮ್ಮ ಆಸೆ ಈಡೇರುವುದು. ಇನ್ನು ಮೇಷರಾಶಿಗೆ ಸೇರಿದ ಜನರು ಆರೋಗ್ಯವೂ ಕೂಡ ಈ ತಿಂಗಳಲ್ಲಿ ಅಂದರೆ ಅಕ್ಟೋಬರ್ ತಿಂಗಳಲ್ಲಿ ಬಹಳ ಅನುಕೂಲವಾಗಿರುವುದು ಅಂತಲೇ ಹೇಳ್ಬೋದು. ಹಾಗಾಗಿ ಮೇಷರಾಶಿಯವರಿಗೆ, ಅದರಲ್ಲೂ ಮೊದಲನೇ ರಾಶಿ ಮೇಷರಾಶಿಯವರಿಗೆ ನಿಮಗೆ ಲಕ್ಷ್ಮೀನಾರಾಯಣರ ರಾಜಯೋಗ ಅನ್ನೋದು ಉಂಟಾಗ್ತಾ ಇದೆ. ನೀವು ಯಾವುದೇ ಕೆಲಸ ಅಂದುಕೊಂಡ್ರೂ ಅದು ಈಸಿಯಾಗಿ ಆಗ್ತಾ ಹೋಗುತ್ತೆ. ಹಣಕಾಸಿನ ಸಮಸ್ಯೆ ಅನ್ನೋದು ದೂರವಾಗುತ್ತೆ. ಯಾವುದೇ ಕೆಲಸಕ್ಕೆ ಕೈ ಹಾಕಿದ್ರು ನಿಮಗೆ ಅದರಲ್ಲಿ ಹೆಚ್ಚಿನ ಪ್ರಗತಿ ಅನ್ನೋದು ಸಾಧಿಸ್ತಾ ಹೋಗ್ತೀರಾ. ಎರಡನೇ ರಾಶಿ ಸಿಂಹ ರಾಶಿ. ಸಿಂಹ ರಾಶಿಗೆ ಸೇರಿದ ಜನರಿಗೆ ಅಕ್ಟೋಬರ್ ತಿಂಗಳ ಎರಡನೇ ವಾರದಿಂದ ಬಹಳನೇ ಅನುಕೂಲವಾಗಲಿದೆ. ಈ ವಾರ ಅದೃಷ್ಟದ ಸಂಪೂರ್ಣ ಬೆಂಬಲವನ್ನು ನೀವು ಪಡೆಯುವಿರಿ. ಈ ರಾಶಿಗೆ ಸೇರಿದ ಜನರು ವಿದೇಶದಲ್ಲಿ ಕೆಲಸ ಮಾಡ್ತಿದ್ರೆ ಅಥವಾ ವಿದೇಶದಲ್ಲಿ ತಮ್ಮ ವೃತ್ತಿ ಜೀವನವನ್ನು ಪ್ರಾರಂಭಿಸಬೇಕೆಂದಿದ್ದರೆ ಈ ವಾರ ಉತ್ತಮವಾಗಿರುತ್ತದೆ. ನಿಮ್ಮ ಪ್ರಗತಿಯಲ್ಲಿ ಎದುರಾಗುತ್ತಿದ್ದ ಎಲ್ಲ ರೀತಿಯ ಸಮಸ್ಯೆಗಳು ಈ ವಾರ ದೂರವಾಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಕೆಲಸವನ್ನು ಮಾಡುವ ಈ ರಾಶಿಯವರಿಗೆ ಹಲವು ಸಮಯಗಳಿಂದ ತೊಂದರೆ ನೀಡುತ್ತಿದ್ದ ಜನರು ಈ ಸಮಯದಲ್ಲಿ ದೂರವಾಗ್ತಾರೆ ಅಂತಲೇ ಹೇಳ್ಬೋದು. ನೀವು ಶಾಂತಿಯಿಂದ ಇದ್ದರೆ ಅಂದರೆ ಈ ವಾರ ನಿಮ್ಮ ವಿರೋಧಿಗಳು ನಿಮಗೆ ತೊಂದರೆ ನೀಡೋದಿಲ್ಲ. ಕೆಲಸದ ಸ್ಥಳದಲ್ಲಿ ನಿಮ್ಮ ಗೌರವ, ಖ್ಯಾತಿ ಹೆಚ್ಚಾಗಲಿದೆ ಅಂತಲೇ ಹೇಳ್ಬೋದು. ಜೊತೆಗೆ ವಿದ್ಯಾರ್ಥಿಗಳಿಗೆ ಈ ಸಮಯವು ತುಂಬಾ ಅತ್ಯುತ್ತಮವಾದ ಸಮಯ ಅಂತಲೇ ಹೇಳ್ಬೋದು. ಈ ಅವಧಿಯಲ್ಲಿ ನಿಮಗೆ ಶುಭ ಸುದ್ದಿಯನ್ನು ಪಡೆಯುವ ಯೋಗ ಕೂಡ ಇದೆ. ಆದರೆ ನೀವು ಯಾವುದೇ ಕೆಲಸವನ್ನು ಅವಸರದಲ್ಲಿ ಮಾಡದಂತೆ ವಿಶೇಷವಾಗಿ ಗಮನವನ್ನು ಹರಿಸ್ಬೇಕಾಗತ್ತೆ. ಇದಲ್ಲದೆ ನಿಮಗೆ ಈ ವಾರ ಚಿಂತೆ ಎದುರಾಗುವುದು. ಈ ವಾರ ನೀವು ವಾಹನ ಚಲಾಯಿಸುವಾಗ ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕಾಗತ್ತೆ. ಮೂರನೇ ರಾಶಿ ತುಲಾ ರಾಶಿ. ತುಲಾ ರಾಶಿಗೆ ಸೇರಿದ ಜನರಿಗೆ ಈ ವಾರ ಅದೃಷ್ಟದ ಸಂಪೂರ್ಣ ಬೆಂಬಲ ಲಭಿಸಲಿದೆ. ಈ ವಾರ ನಿಮಗೆ ಪಿತ್ರಾರ್ಜಿತ ಆಸ್ತಿ ದೊರಕುವ ಸಂಭವವಿದೆ. ವ್ಯಾಪಾರಕ್ಕೆ ಸಂಬಂಧಿಸಿದಂತೆ ಈ ವಾರದಿಂದ ತುಲಾ ರಾಶಿಯವರಿಗೆ ಬಹಳನೇ ಉತ್ತಮವಾಗಲಿದೆ. ಈ ವಾರದಿಂದ ನಿಮಗೆ ಒಂದರ ನಂತರ ಇನ್ನೊಂದರಂತೆ ಹೆಚ್ಚಿನ ಲಾಭವಾಗುವ ಉತ್ತಮ ಅವಕಾಶಗಳು ಕೂಡ ದೊರಕಲಿದೆ. ರಾಜಕೀಯಕ್ಕೆ ಸಂಬಂಧಿಸಿದ ತುಲಾ ರಾಶಿಯವರಿಗೆ ಈ ವಾರದಿಂದ ಬಹಳನೇ ಶುಭವಾಗಲಿದೆ.
ವಾರದ ಆರಂಭದಲ್ಲಿ ನಿಮಗೆ ದೊಡ್ಡ ಜವಾಬ್ದಾರಿ ದೊರಕಬಹುದು. ಈ ವಾರ ನಿಮ್ಮ ಆಸೆಗಳೆಲ್ಲವೂ ಈಡೇರುವವು ಅಂತಲೇ ಹೇಳ್ಬೋದು. ನೀವು ವಾಹನವನ್ನು ಖರೀದಿಸಬೇಕಾದರೆ ಈ ವಾರ ನಿಮ್ಮ ಆಸೆ ಪೂರ್ಣಗೊಳ್ಳುವುದು ಅಂತಲೇ ಹೇಳ್ಬೋದು. ನೀವು ಹಲವು ಸಮಯದಿಂದ ಚಿಂತೆಗೆ ಒಳಗಾಗಿದ್ದ ಪಿತ್ರಾರ್ಜಿತನ ಸಂಪತ್ತಿನ ವಿಷಯವು ಈ ವಾರ ಪರಿಹಾರ ಕಾಣುವಿರಿ ಅಂತಲೇ ಹೇಳ್ಬೋದು. ಈ ವಾರದಿಂದ ನಿಮಗೆ ವ್ಯಾಪಾರದಲ್ಲಿ ಹೆಚ್ಚಿನ ಲಾಭವಾಗಲಿದೆ. ಅದರಲ್ಲೂ ಇನ್ನು ಮಕ್ಕಳಿಗೆ ಸಂಬಂಧಿಸಿದಂತೆ ಈ ವಾರ ಸಮಾಜದಲ್ಲಿ ನಿಮ್ಮ ಹೆಚ್ಚಿನ ಗೌರವ ಮತ್ತು ಖ್ಯಾತಿಯನ್ನು ಹೊಂದುತ್ತೀರಾ ತುಲಾರಾಶಿಯವರು. ನಾಲ್ಕನೇ ರಾಶಿ ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಗೆ ಸೇರಿದ ಜನರಿಗೆ ಅಕ್ಟೋಬರ್ 2ನೇ ವಾರ ಉತ್ತಮವಾಗಲಿದೆ. ವಾರದ ಆರಂಭದಲ್ಲಿ ನಿಮ್ಮ ವೃತ್ತಿ ಜೀವನಕ್ಕೆ ಸಂಬಂಧಿಸಿದಂತೆ ಯಶಸ್ಸು ಗಳಿಸುವಿರಿ. ವೃತ್ತಿ ಮತ್ತು ವ್ಯವಹಾರಕ್ಕೆ ಸಂಬಂಧಿಸಿದಂತೆ ವೃಶ್ಚಿಕ ರಾಶಿಯವರಿಗೆ ಈ ವಾರ ಯಶಸ್ಸು ದೊರಕುವುದು. ಇನ್ನು ಕೆಲಸಕ್ಕೆ ಸಂಬಂಧಿಸಿದಂತೆ ವೃಶ್ಚಿಕ ರಾಶಿಯವರಿಗೆ ದೊಡ್ಡ ಯಶಸ್ಸು ಕೂಡ ಲಭಿಸುವ ಸಂಭವ ಕೂಡ ಇದೆ. ಇನ್ನು ಪರೀಕ್ಷೆಗೆ ತಯಾರು ನಡೆಸ್ತಾ ಇರುವಂಥ ವೃಶ್ಚಿಕ ರಾಶಿಯ ವಿದ್ಯಾರ್ಥಿಗಳಿಗೆ ಮತ್ತು ವಿದೇಶದಲ್ಲಿ ತಮ್ಮ ವೃತ್ತಿ ಜೀವನಕ್ಕಾಗಿ ಪ್ರಯತ್ನ ಪಡುತ್ತಿರುವ ಜನರಿಗೆ ಶುಭ ಸುದ್ದಿಯನ್ನು ಪಡೆಯುವ ಯೋಗ ಕೂಡ ಇದೆ. ಇನ್ನು ಆರೋಗ್ಯಕ್ಕೆ ಸಂಬಂಧಿಸಿದಂತೆ ಈ ವಾರ ನಿಮಗೆ ಹೆಚ್ಚು ಎಚ್ಚರದಿಂದ ಇರಬೇಕು. ಪ್ರೀತಿಯ ವಿಷಯಕ್ಕೆ ಸಂಬಂಧಿಸಿದಂತೆ ಈ ವಾರ ಬಹಳನೇ ಉತ್ತಮವಾಗಲಿದೆ. ನೀವು ನಿಮ್ಮ ಸಂಗಾತಿಯೊಂದಿಗೆ ಉತ್ತಮ ಸಂಬಂಧವನ್ನು ಕೂಡ ಹೊಂದಿವಿರಿ. ಇನ್ನು ಈ ವಾರದಿಂದ ನಿಮ್ಮ ಪ್ರೀತಿಯ ಜೀವನ ಬಹಳನೇ ಸಕಾರಾತ್ಮಕವಾಗಲಿದೆ. ವಿವಾಹಿತರಿಗೆ ಈ ವಾರದಿಂದ ಉತ್ತಮವಾಗಿರಬಹುದು. ನಿಮ್ಮ ಸಂಗಾತಿಯೊಂದಿಗೆ ನಿಮ್ಮ ಬಾಂಧವ್ಯ ಮೊದಲಿಗಿಂತನೂ ಹೆಚ್ಚು ಬಲಗೊಳ್ಳಲಿದೆ ಅಂತಲೇ ಹೇಳ್ಬೋದು. ಐದನೇ ರಾಶಿ ಮೀನರಾಶಿ. ಇದು ಕೊನೆಯ ರಾಶಿ ಅಂತಲೇ ಹೇಳ್ಬೋದು. ಇನ್ನು ಮೀನ ರಾಶಿಗೆ ಸೇರಿದ ಜನರಿಗೆ ಅಕ್ಟೋಬರ್ ತಿಂಗಳಿನ 2ನೇ ವಾರದಿಂದ ಅತ್ಯಂತ ಶುಭವಾಗಲಿದೆ ಮತ್ತು ಈ ವಾರ ನಿಮ್ಮ ಎಲ್ಲ ಆಸೆಗಳು ಕೂಡ ಈಡೇರ್ತವೆ. ಈ ವಾರ ನಿಮ್ಮ ಕಠಿಣ ಪರಿಶ್ರಮಕ್ಕೆ ತಕ್ಕ ಪ್ರತಿಫಲವನ್ನು ಕೂಡ ನೀವು ಪಡೀತೀರಿ. ವಾರದ ಆರಂಭದಲ್ಲಿ ನೀವು ಶುಭ ಸುದ್ದಿಯನ್ನು ಪಡೆಯುವುದರಿಂದ ಮನಸ್ಸು ಸಂತೋಷವಾಗಿರುವುದು. ಈ ವಾರ ನಿಮ್ಮ ಕಠಿಣ ಪರಿಶ್ರಮಕ್ಕೆ ಉತ್ತಮ ಫಲ ಕೂಡ ದೊರಕುತ್ತೆ. ಇನ್ನು ನೀವು ಬಹಳ ಸಮಯದಿಂದ ಎಷ್ಟೆಲ್ಲ ಪ್ರಯತ್ನ ಪಡ್ತಾಯಿದ್ರು ಯಶಸ್ಸು ದೊರಕ್ತಾ ಇಲ್ಲ ಅನ್ನೋರು ಅಕ್ಟೋಬರ್ 2ನೇ ವಾರದಿಂದ ನಿಮಗೆ ಯಶಸ್ಸು ಅನ್ನೋದು ದೊರಕ್ತಾ ಹೋಗುತ್ತೆ. ಈ ಅವಧಿಯಲ್ಲಿ ನೀವು ಯಶಸ್ಸು ಕೂಡ ಗಳಿಸ್ತೀರಿ. ಈ ವಾರ ನಿಮ್ಮ ಮನೆಗೆ ಸಂಬಂಧಿಸಿದ ಎಲ್ಲ ಚಿಂತೆಗಳು ಕೂಡ ದೂರವಾಗುತ್ತೆ. ಭೂಮಿ ಮತ್ತು ಮನೆಗೆ ಸಂಬಂಧಿಸಿದ ವಿವಾದಗಳು ಕೂಡ ಈ ವಾರದಲ್ಲಿ ನಿಮಗೆ ಪರಿಹಾರ ಕೂಡ ಕಾಣ್ತೀರಿ. ಆಸ್ತಿಗೆ ಸಂಬಂಧಿಸಿದ ವಿಚಾರಗಳಲ್ಲಿ ನೀವು ಯಶಸ್ಸನ್ನು ಕೂಡ ಗಳಿಸ್ತೀರಿ ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ ಸ್ನೇಹಿತರೆ, ಅಕ್ಟೋಬರ್ 2ನೇ ವಾರದಿಂದ ಲಕ್ಷ್ಮೀ ನಾರಾಯಣರ ರಾಜಯೋಗ ಈ 5 ರಾಶಿಯವರಿಗೆ ಉಂಟಾಗಲಿದೆ. ಇವರ ಅದೃಷ್ಟವೇ ಬದಲಾಗುವ ಸಮಯ ಅಂತಲೇ ಹೇಳ್ಬೋದು. ಹಾಗಾಗಿ ಯಾರೆಲ್ಲ ಈ ರಾಶಿ ಇದ್ದೀರಾ ಅಂತ ತಿಳ್ಕೊಳ್ಳಿ ಅಂತ ಹೇಳ್ತಾ, ಈ ವಿಡಿಯೋ ಹೇಗೆ ಅನ್ನಿಸ್ತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಏನಾದರೂ ಹಾಗೇ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋಂಥ ಬೆಲ್ ಐಕನ್ ಪ್ರೆಸ್ ಮಾಡಿ, ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. ಆದಷ್ಟು ನೀವು ನನ್ನ ವಿಡಿಯೋಗಳನ್ನ ಹೆಚ್ಚು ಹೆಚ್ಚು ಶೇರ್ ಮಾಡಿ ಅಂತ ಹೇಳ್ತಾ, thank you.